Hi ಎಲ್ಲರಿಗೂ, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಟನ್ ಟನ್ ಅಂತ ಹೊಡೀರಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ, ಬನ್ನಿ ಬನ್ನಿ. ಸೊ ಇವತ್ತು ನನ್ನಮ್ಮ ನನ್ನ ಇಷ್ಟವಾದ ಸ್ನ್ಯಾಕ್ಸ್ನ ಮಾಡ್ಕೊಡ್ತಿದ್ದಾರೆ. ಅದೇನು ಸ್ನ್ಯಾಕ್ಸ್ ಅಂತ ನಿಮ್ಮ ಜೊತೆಗೂ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಅದು ಬಂದು ಗೋಬಿ ಥರ, ಬಟ್ ಗೋಬಿ ಅಲ್ಲ. ಸೊ ಗೋಬಿ ಥರ ಮೀನ್ಸ್ ನಾನು ಗೋಬಿ ತಿನ್ನೋದಿಲ್ಲ, ನಾನು ಗೋಬಿ ನೂಡಲ್ಸ್ ಮ್ಯಾಗಿ ಏನೂ ತಿನ್ನೋದಿಲ್ಲ. ನಿಜ ಬೇಕಾದ್ರೆ ನಮ್ಮ ಅಮ್ಮನ ಕೂಡ ಕೇಳಿ, ನಾನು ತಿನ್ನಲ್ಲ ಅಂತ ನಮ್ಮ ಅಮ್ಮಂಗೆ ಪ್ರಾಮಿಸ್ ಮಾಡಿದ್ದೀನಿ. ಅವಾಗ ಏನೋ ಒಂದು ವಿಷಯದಲ್ಲಿ ನಾನು ಅಮ್ಮಂಗೆ ಪ್ರಾಮಿಸ್ ಮಾಡಿದ್ದೆ, ಅದು ನಾನು ಗೋಬಿ ನೂಡಲ್ಸ್ ತಿನ್ನಲ್ಲ ಅಂತ. ಹೌದಲ್ಲ ಅಮ್ಮ? ಏನು ವಿಷಯದಲ್ಲಿ ತಿನ್ನಲ್ಲ ಅಂತ ಪ್ರಾಮಿಸ್ ಮಾಡಿದ್ದೆ?
ಹೊರಗಡೆ ಗೋಬಿ ನೂಡಲ್ಸ್ ತಿನ್ನಲ್ಲ ಅಂತ ತುಂಬ ಕೇಳ್ತಾ ಇದ್ಲು. ಅವಾಗ ಅವರಪ್ಪ ಬೇಡ, ಅದೆಲ್ಲ ಹೊರಗಡೆ ಜಾಸ್ತಿ ಕೊಡಿಸ್ಬೇಡ, ಅದಕ್ಕೆಲ್ಲ ಏನೇನೋ ಕೆಮಿಕಲ್ಸ್ ಕಲರ್ಸ್ ಎಲ್ಲ ಹಾಕ್ತಾರೆ, ಹಾಗಾಗಿ ತಿನ್ನಬಾರ್ದು ಅಂತ ಹೇಳಿದ. ಪ್ರಾಮಿಸ್ ಮಾಡಿ ತಿನ್ನಲ್ಲ ಅಂತ. ಹೊರಗಡೆ ಎಲ್ಲೂ ತಿನ್ನಲ್ಲ, ನಾನು ಮನೇಲಿ ಅದೇ ಈರುಳ್ಳಿ ಮಂಚೂರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಅದಕ್ಕೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಗೋಬಿ ಅವೆಲ್ಲ ಏನು ಬೇಡ ಅಂದ್ಬಿಟ್ಟು ನನ್ನಮ್ಮ ನನಗೋಸ್ಕರ ಮನೇಲಿ ಎಲ್ಲ ಥರದ ಇದನ್ನು ಮಾಡ್ಕೊಡ್ತಾರೆ. ಸೊ ಇವತ್ತು ಈರುಳ್ಳಿ ಮಂಚೂರಿ ಮಾಡ್ಕೊಡ್ತೀನಿ ಅಂದ್ರೆ ಅದಕ್ಕೆ ರೆಸಿಪಿ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಒಂದು ಎಷ್ಟಾಗಿದೆ ಗೊತ್ತಾ? ಇಲ್ಲಿ ಟೈಮ್ ಎಷ್ಟಮ್ಮ? 6 ಗಂಟೆ, ಕರೆಕ್ಟಾಗಿ 6 ಗಂಟೆ ಆಗಿದೆ. ಇವಾಗ ಅಮ್ಮ ಶುರು ಮಾಡ್ತಾರೆ. ಬನ್ನಿ. ಹೊಸಬ್ರು ಅಲ್ಲ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇನ್ನೇನಮ್ಮ?
ಏನಿಲ್ಲಮ್ಮ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಶೇರ್ ಮಾಡ್ತೀನಿ ರೆಸಿಪಿನ. ಬನ್ನಿ ಬನ್ನಿ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ಫಸ್ಟ್ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಅಮ್ಮ ಈಗ ಈರುಳ್ಳಿ ಮಂಚೂರಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಹಾಯ್.
ನೋಡಿ, ನಾನು ಎಂಥ ಮುದ್ದಿನ ಮಗಳು ಗೊತ್ತಾ, ನಾನು ಕೇಳಿದಾಗೆಲ್ಲ ಮಾಡ್ಕೊಡ್ತಾರೆ ನಮ್ಮ ಅಪ್ಪ ಅಮ್ಮ ಇಬ್ರು ಕೂಡ. ಸೊ ಇನ್ನೂ ನಾನು ನಿಮ್ಮ ಹತ್ರ ಹೇಳ್ಬೇಕಂದ್ರೆ ಏನು ಗೊತ್ತಾ, ನಾನು ಅವತ್ತು ಒಂದಿನ ಯಾವುದೋ ವಿಡಿಯೋ ನೋಡಿದೆ, ಶಾರ್ಟ್ಸ್, ಮೇ ಬಿ ಶಾರ್ಟ್ಸ್ ಅಲ್ಲ, ಆ ಶಾರ್ಟ್ಸಲ್ಲಿ ನೋಡಿದೆ. ಬಟ್ ನಾನು ಗೋಬಿ ಮಂಚೂರಿ ತಿನ್ನಲ್ಲ ಅಂತ ನಾನು ಬಿಟ್ಬಿಟ್ಟೆ. ನಾನು ಗೋಬಿ ನೂಡಲ್ಸ್ ನಂಗೆ ಏನೂ ತಿನ್ನಲ್ಲ ಈಗಲೂ, ಅಮ್ಮ ಹೇಳ್ದಂಗೆ ಪ್ರಾಮಿಸ್ ಮಾಡಿನಲ್ಲ, ಸೊ ಬೇಡ, ಹೆಲ್ತ್ಗೂ ಒಳ್ಳೇದಲ್ಲ ಅಂದ್ಬಿಟ್ಟು ಬೇಡ ಅಂತ ನಿಲ್ಲಿಸಿದ್ದೆ. ಆಮೇಲೆ ನಾನೊಂದು ಆ ವಿಡಿಯೋ ಶಾರ್ಟ್ ನೋಡಿದಾಗ ನಂಗೆ ಅನ್ನಿಸ್ತು, ಸೊ ಇದು ನಾನು ಒಂದ್ಸಲ ಮಾಡಿಸ್ಬೇಕು, ಇದು ಕೂಡ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳ್ದೆ. ಅಮ್ಮ ಇದು ಈ ಥರ ಅಂತ ಅಮ್ಮ ನೋಡಮ್ಮ ಅಂತ ಹೇಳ್ದೆ. ಸೊ ನಮ್ಮಮ್ಮ ಅವತ್ತು ಮಾಡ್ಕೊಟ್ಟಿದ್ರು, ಬಟ್ ಒಂದಿನ ಮಾಡಿದ್ರು. ಅದಕ್ಕೆ ಸಾಸ್ ಗೀಸ್ ಏನೂ ಹಾಕಿರ್ಲಿಲ್ಲ, ಮಾಮೂಲಿ ಡ್ರೈ ಗೋಬಿ ಏನು ಬರುತ್ತೆ ನೋಡಿ, ಸೇಮ್ ಅದೇ ಥರನೇ ಮಾಡಿದ್ರು. ಅದು ಸೂಪರ್ ಆಗಿತ್ತು ಮಾತ್ರ. ಇನ್ನೊಂದಿನ ಸಾಸ್ ಎಲ್ಲ ಹಾಕಿ ಮಾಡಿದ್ರು. ನಮ್ಮಮ್ಮ ಸಾಸ್ ಗೀಸ್ ಎಲ್ಲ ಹಾಕಿದ್ರೆ ತಿನ್ನಲ್ಲ ನೋಡಿ, ತಿನ್ನಲ್ಲ ಅಮ್ಮ. ಸೊ ಮಾಡಿದ್ರಾ, ಓಕೆ, ತಿಂದೆ. ಏನು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸೊ ನನಗೆ ಅಮ್ಮಂಗೆ ಹೇಳ್ದೆ, ಅಮ್ಮ ಇನ್ನೊಂದಿನ ಮಾಡಿಕೊಡು, ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಸೊ ನಮ್ಮಮ್ಮ ಓಕೆ ಅಂತ ಹೇಳಿದ್ರ. ಮಾಡೋಕ್ಕೆ ಆಗಿರ್ಲಿಲ್ಲ. ಆಮೇಲೆ ಇವತ್ತು ಕೇಳಿದೆ, ಇವತ್ತು ಸ್ವಲ್ಪ ಸಡನ್ನಾಗಿ ತಿನ್ನಬೇಕು ಅನ್ನಿಸ್ತು. ಹೆಂಗೋ ಈರುಳ್ಳಿ ಇತ್ತು, ಆಮೇಲೆ ಫ್ರೆಂಚ್ ಫ್ರೈಸ್ ಅವತ್ತು ಮಾಡಿತ್ತು. ಅದಕ್ಕೆ ಸಾಸ್ ತಂದಿದ್ವಿ. ಏನು green chilli sauce, red chilli sauce, soya sauce ಮೂರು ತಂದಿದ್ವಿ. ಓಕೆ, ಸಾಸು ಇದೆ, ಹೆಂಗೋ ಮಾಡ್ಕೊಡಮ್ಮ ಅಂತ ಹೇಳಿದೆ. ಸೊ ಹಾಗೆ ಹೆಂಗೋ ರೆಸಿಪಿ ಕೂಡ ಶೇರ್ ಮಾಡಿಲ್ವಲ್ಲ ನಾವು, ಅದು ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು ಇದು ಮಾಡಿದೆ. ಸೊ ಹೊರಗಡೆ ಫುಡ್ ಜಾಸ್ತಿ ತಿನ್ನೋದು ಅವಾಯ್ಡ್ ಮಾಡಿ, ನೀವು ಕೂಡ ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೋಬೋದು. ತುಂಬ ಇಷ್ಟ ಪಡ್ತೀರಾ ಮನೆಯಿಂದ ಮಾಡೋದ್ರಿಂದ, ತುಂಬ ಹೆಲ್ತಿ ಕೂಡ ಇರುತ್ತೆ. ಸೊ ಬನ್ನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಏನು ಅಂತ. ಬನ್ನಿ ಬನ್ನಿ. ಸೊ ನೋಡಿ, ಅಮ್ಮ ನಂಗೋಸ್ಕರ ಈರುಳ್ಳಿ ಮಂಚೂರಿ ಮಾಡ್ತಾ ಇದ್ದಾರೆ. ನಿಮಗೂ ಶೇರ್ ಮಾಡ್ತೀನಿ ರೆಸಿಪಿ. ನೋಡಿ, ಈರುಳ್ಳಿ ಹೆಚ್ಕೊತಿರ್ಬೇಕು ಮೇ ಬಿ. ನಾನು ಹತ್ರ ಹೋಗ್ತಾ ಇದ್ದೀನಿ ಈಗ. ಎಸ್, ಈರುಳ್ಳಿ ಹೆಚ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಏನೇನು ಬೇಕು ಅಂತ. ಆ ಕಡೆ ಮಣ್ಣು ಇಟ್ಕೊಂಡಿದ್ದಾರೆ ನೋಡಿ. ಸೊ ಈಗ ಈರುಳ್ಳಿ ಮಂಚೂರಿ ಮಾಡುವ ವಿಧಾನ, ಫಸ್ಟ್ ಈರುಳ್ಳಿನೆಲ್ಲ ಈ ಥರ
ಉದ್ದುದ್ದಕ್ಕೆ ಸಣ್ಣ ಹೆಚ್ಕೊಂಡಿದೆ. ಇದಕ್ಕೆ ಅಚ್ಚ ಖಾರದ ಪುಡಿ.
ನೋಡಿ, ಸಣ್ಣ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿಗೆ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು, ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಇದ್ರೆ ಕಾರ್ನ್ಫ್ಲೋರು,
ರುಚಿಗೆ ತಕ್ಕಷ್ಟು ಆಮೇಲೆ ಮೈದಾ ಹಿಟ್ಟು 2 ಸ್ಪೂನು, ಕಾರ್ನ್ಫ್ಲೋರ್ ಇದ್ರೆ ಕಾರ್ನ್ಫ್ಲೋರ್, ಇಲ್ಲ ಅಂದರೆ ಸಣ್ಣ ರವೆ ಹಾಕೊಂಡು ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಹಾಕೊಂಡು ನೀವು ಟ್ರೈ ಮಾಡಿ ಮನೇಲಿ.
ಇದು ಇಷ್ಟು ಹಾಕ್ಕೊಂಡು ಇದನ್ನು ನೀಟಾಗಿ
ಮಿಕ್ಸ್ ಮಾಡ್ಬೇಕಾ?
ಮಿಕ್ಸ್ ಮಾಡಿ
ಅಂದ್ರೆ ನೀಟಾಗಿ ಎಲ್ಲ ಹೊಂದ್ಕೋಬೇಕು.
ನೀರು ಬಿಡುತ್ತೆ. ಕಲಸಿ ಕಲಿಸ್ಬಿಟ್ಟು 5 ನಿಮಿಷ ಇಟ್ಬಿಡೋದು ಮುಚ್ಚಿ.
ಇಷ್ಟು ನೀಟಾಗಿ ಕಲ್ಸ್ಕೋಬೇಕು. 5 ಮಿನಿಟ್ಸ್ ಬಿಟ್ಬಿಡ್ಬೇಕು ಈಗ. ಇವಾಗ ಏನು ಹಿಟ್ಟಾಗಿತ್ತು ಅದನ್ನ ಬಾಲ್ ಬಾಲ್ ಆಗಿ ಮೀನ್ಸ್ ಇದಕ್ಕೆ ಬೇಕು ಹಾಗೆ ನಾವು ಉಂಡೆ ಕಟ್ಕೋಬೇಕಾಗುತ್ತೆ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ ನೋಡಿ. ಈಗ ಎಣ್ಣೆ ಕಾಯ್ದಿದೆ, ಈಗ ಒಂದೊಂದು ಉಂಡೆಗಳನ್ನ ಹಾಕೊಳ್ಳೋಣ ನೀಟಾಗಿ. ಈಗ ಎಣ್ಣೆ ಎಲ್ಲ ಉಂಡೆಗಳನ್ನ ಹಾಕೊಂಡು ಬೆಂದ್ರೆ ಸಾಕು, ಎಣ್ಣೆ ಸೂಪರ್ ಆಗಿರುತ್ತೆ. ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಇದನ್ನ ನೀವು ತೆಗೆದಿಟ್ಕೋಬೋದು.
ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಎಷ್ಟು ಬಂದಿದ್ರೆ ಸಾಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಬಂದಿದ್ರೆ ಸಾಕು. ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ.
ನಾವು ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಅದರಿಂದ ಬೆಳ್ಳುಳ್ಳಿ ಈರುಳ್ಳಿ
ಸೊ ನಾವು ಬೆಳ್ಳುಳ್ಳಿ ಹಾಕ್ತಿಲ್ಲ, ನೀವು ಹಾಕಂಗಿದ್ರೆ ಹಾಕೋಬೋದು. ಈರುಳ್ಳಿ ಹಾಕ್ತಿದೀವಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದ್ರೂ ನಡೆಯುತ್ತೆ, ಇಲ್ದೇರು ನಡೆಯುತ್ತೆ. ಇದ್ರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದ್ರ ಟೇಸ್ಟ್ ಲೆವೆಲ್ ಬೇರೆ ಇರುತ್ತೆ. ಸೊ ಅದಿದ್ರೆ ಬೆಸ್ಟು. ಇಲ್ಲಾಂದ್ರೆ ನೀವು
ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೋದು.
ಹಾಕೊಳ್ಬೋದು, ಬಟ್ ನಾವು ಹಾಕ್ತಿಲ್ಲ. ಅದ್ರ ಜೊತೆ ಕ್ಯಾಪ್ಸಿಕಮ್ ಕೂಡ ನಿಮ್ಮ ಇಷ್ಟ, ಹಾಕಿದ್ರೆ ಹಾಕೋಬೋದು, ಹಾಕೊಳ್ದೇನಿಲ್ಲ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕಾಗಿ ಹೇಳ್ತಿದ್ದೇನೆ. ನೋಡಿ, ಇವಾಗ ಈರುಳ್ಳಿನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಕ್ಯಾಪ್ಸಿಕಮ್ ಹಾಕೋತಿದ್ದಾರೆ ನೋಡಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿರೋದು ಕ್ಯಾಪ್ಸಿಕಮ್ನ ಹಾಕೋಬೇಕಾಗುತ್ತೆ. ಅವೆರಡನ್ನೂ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ಸಾಸ್ ಹಾಕೊಳ್ಳೋಣ. ಎಲ್ಲ ನೀಟಾಗಿ ಬಾಡಿ ಬೆಂದಿದೆ. ಸೊ ನೋಡಿ, ಇವಾಗ ಹಾಕೋತಿದ್ದಾರೆ ಅಮ್ಮ, 2 ಸ್ಪೂನ್ ಹಾಕೋತಿದ್ದಾರೆ. ಹತ್ರ ಇದ್ದೀನಿ. ಹಾಂ, ಫಸ್ಟು ರೆಡ್ ಚಿಲ್ಲಿ ಸಾಸು 2 ಸ್ಪೂನ್ ಹಾಕೋತಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಗೋಬಿಗಿಂತ ಇದ್ದೇ ತುಂಬ ಇಷ್ಟಪಡ್ತೀರಾ, ಅಷ್ಟೇ ಇಷ್ಟ ಇರುತ್ತೆ, ಸೂಪರ್ ಆಗಿರುತ್ತೆ. ಇವಾಗ ರೆಡ್ ಚಿಲ್ಲಿ ಸಾಸ್ನ 2 ಸ್ಪೂನ್ ಹಾಕೊಂಡಿದ್ವಲ್ವಾ, ಇವಾಗ 2 ಸ್ಪೂನ್ ಸೋಯಾ ಸಾಸ್ನ ಹಾಕೊಂಡಿದ್ದೀವಿ. ಸಾಸ್ ಹಾಕೊಂಡು ನೀಟಾಗಿ ಮಾಮೂಲಿ ಬಾಡಿಸ್ಕೊಂಡೆ ಮಾಡ್ಕೊಳ್ಳಿ, ಬಾಡಿಸ್ಕೊಳ್ಳಿ ನೀಟಾಗಿ. ನೋಡಿ, ನೀಟಾಗಿ ಬಾಡಿಸ್ಕೋಬೇಕು. ಇವಾಗ ಚೆನ್ನಾಗಿ ಬಾಡಿದೆ. ಇವಾಗ ಏನು ಬಾಲ್ಸ್ ಇದೆ ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಆದ್ಮೇಲೆ ಸರ್ವ್ ಮಾಡ್ಕೊಳ್ಳೋಣ. ಇರಿ, ನೀಟಾಗಿ ಮಾಡ್ಕೋಬೇಕು. ತುಂಬ ಚೆಂದ ಇರುತ್ತೆ. ಮನೇಲಿ ಆರಾಮಾಗಿ ಮಾಡ್ಕೋಬೋದು, ಹೊರಗಡೆ ಹೋಗೋ ಬದಲು ಮನೇಲಿ ಈಸಿ ಅಂಡ್ ಟೇಸ್ಟ್ ಆಗಿ ಕ್ವಿಕ್ ಆಗಿ ಮಾಡ್ಕೊಡ್ಬೋದು. ನಂಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಅವಾಗವಾಗ ಮಾಡಿಸಿರ್ತೀನಿ ಸ್ನ್ಯಾಕ್ಸ್ನ. ನೋಡಿ, ಗೋಬಿ ನೂಡಲ್ಸ್ ಅದಕ್ಕೆಲ್ಲ ಇಂಥ ರುಚಿ ಇರುತ್ತೆ ಇದು. ನೀವು ಮನೇಲೆ ಟ್ರೈ ಮಾಡಿ ಇದನ್ನ. ಈಗ ಇದು ಫೈನಲಿ ಆಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕುತ್ತಾ ಇದ್ದೀವಿ. ನೋಡಿ, ರೆಡಿ ಆಗಿದೆ. ಇದ್ರ ಮೇಲೆ ನಾವು ಗಾರ್ನಿಷ್ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪನ್ನ ನಾವು ಹಾಕೋತಾ ಇದ್ದೀವಿ. ನೋಡಿ, ನೀವು ಹಾಕೊಂಡ್ರೆ ಇನ್ನೊಂದು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕೊಂಡಿದ್ದೀವಿ. ಇವಾಗ ಟೇಸ್ಟ್ ಮಾಡುವ ಸಮಯ. ನೋಡಿ, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನೋಡಿ, ಹಾಕೊಂಡಿದ್ದೀವಿ. ಇವಾಗ ಟೇಸ್ಟ್ ಮಾಡುವ ಸಮಯ. ನೋಡಿ, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನೋಡಿ, ಸೊ ಇವಾಗ ಅಮ್ಮ ಕೊಟ್ಟರು, ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಬಿಸಿ ಬಿಸಿ ಇದೆ.
ಸೂಪರ್. ನಂಗಂತೂ ನಮ್ಮಮ್ಮ ಆಗಾಗ ಮಾಡ್ಕೊತಿರ್ತಾರೆ ಸ್ನ್ಯಾಕ್ಸ್ನ. ಈ ಥರದಲ್ಲೂ ತುಂಬ ಇಷ್ಟಪಡ್ತೀನಿ ಅಂತ ಖಂಡಿತ ಮಾಡ್ಕೊಡ್ತಿರ್ತಾರೆ. ನೀವು ತಿನ್ನಿ, ನೀವು ಮಾಡ್ಸ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದೊಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಚಳಿ ವೆದರ್ಗೆ ಆಮೇಲೆ ಯಾವಾಗ ಬೇಕಾದ್ರೂ ಎನಿ ಟೈಮ್ ಮಾಡ್ಕೋಬೋದು, ಈಸಿ ಇದೆ. ನೀವು ಟ್ರೈ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಬಾಯ್ ಎಲ್ಲರಿಗೂ, thank you.